ನಮಸ್ತೆ ವೀಕ್ಷಕರೇ, TFA ಮತ್ತೊಂದು ಡೈರಿ ಫಾರ್ಮಿಂಗ್ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ಕೊಕ್ಕರೆ ಹುಂಡಿಗೆ. ಇಲ್ಲಿಯ ಒಂದು ಫಾರ್ಮ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ವಿಜಯ್ ಅಂತ.
ನೀವು ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದೀರಾ?
ಹಾಂ, ಹೌದು.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ನಮ್ಮ ತಂದೆಯವ್ರು ಅವಾಗ ಮಾಡ್ತಿದ್ರು, ನಾನು ಇವಾಗ ಒಂದು ವರ್ಷದಿಂದ ನಡೆಸ್ತಿದ್ದೀನಿ.
ನಿಮ್ಮ ಹತ್ರ ಇಲ್ಲೆಲ್ಲ ಎಷ್ಟು ಹಸು ಇದೆ? ಯಾವ್ಯಾವ ಹಸು ಎಷ್ಟು ಲೀಟರ್ ಹಾಲು ಕೊಡುತ್ತೆ?
ಮೇಡಮ್, ನಮ್ಮ ಹತ್ರ ಜೆರ್ಸಿ ಐತೆ. ಬೆಳಗ್ಗೆ ಒಂದು 5, ಸಾಯಂಕಾಲ 5 ಕೊಡುತ್ತೆ. ಆರ್ ಬ್ಲ್ಯಾಕ್ ಐತೆ, ಅವು 7 7, ಬೆಳಗ್ಗೆ 7, ಸಾಯಂಕಾಲ 7. HF ಬೆಳಗ್ಗೆ ಒಂದು 12, ಸಾಯಂಕಾಲ ಒಂದು 10 ಕರೀತೆ. ಎಲ್ಲ ಒಟ್ಟು ಒಂದು 25 ಲೀಟ್ರ್ ಹಾಲಾಗುತ್ತೆ.
ನಿಮ್ಮ ಹಸುಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಿ.
ಮೇಡಮ್, ನಮ್ಮ ಹತ್ರ ಜೆರ್ಸಿ ತಂದು 2 ವರ್ಷ ಆಗೈತೆ. 2 ಕರು ಹಾಕೈತೆ. ಆಲ್ ಬ್ಲ್ಯಾಕು ಇವಾಗ ತಂದು ಒಂದು ವರ್ಷ ಆಗೈತೆ. ಅದು ಮನೆಗೆ ಬಂದು ಒಂದು ಕರು ಹಾಕಿ 6 ತಿಂಗಳಾಗೈತೆ. HF ಅದು ಇವಾಗ 6 ತಿಂಗಳಾಗೈತೆ ತಂದು, ಒಂದು ಇವಾಗ ಕರು ಆಗೈತೆ 15 ದಿವಸದಲ್ಲಿ ಒಂದು ಫಲ.
ನೀವು ಹಸುಗಳನ್ನ ಎಲ್ಲಿಂದ ತಗೊಬಂದ್ರಿ, ಯಾವಾಗ ತಗೊಬಂದ್ರಿ?
ಮೇಡಮ್, ಇದು ಜೆರ್ಸಿ ಇಲ್ಲೇ ನಮ್ಮೂರ ಪಕ್ಕ ಬೊಂದ್ಕಳ್ಳಿ ಅಂತ ತಂದಿದ್ದು, ಇವಾಗ ಒಂದು 2 ವರ್ಷ ಆಯಿತು. ಇದು ಆಲ್ ಬ್ಲ್ಯಾಕು ಇಲ್ಲೇ ನಮ್ಮೂರ ಹತ್ರ ಕೊಕ್ಕರೆಹುಂಡಿಲೇ ತಂದಿದ್ದು. HF ಮಂಡ್ಯದಿಂದ ಇದು, ಮತ್ತು 2 HF 3 ಮಂಡ್ಯದಿಂದನೇ ತಂದಿದ್ದು.
ನೀವು ಒಂದು ವರ್ಷದಿಂದ ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ.
ಹೌದು ಮೇಡಮ್.
ನಿಮ್ಗೂ ಮುಂಚೆ ನಿಮ್ಮ ತಂದೆ ಅಥವಾ ನಿಮ್ಮ ತಾತ?
ನಮ್ಮ ತಾತಂದಿರು ಸಾಕ್ತಿದ್ರು ಅವಾಗ, ಅವಾಗ ಗೊತ್ತಿಲ್ಲ. ನಮ್ಮ ತಂದೆ ಸಾಕ್ತಿದ್ದು 25 ವರ್ಷದಿಂದಲೂ ಸಾಕ್ತಾಯಿದ್ದಾರೆ. ಅವಾಗ ನಮ್ಮ ತಂದೆ ಇದ್ದಾಗ 3 ಹಸು ಇತ್ತು. ನಾವು ಇವಾಗ ಬಂದು ನಾವು ಎದ್ದಾಗ ಒಂದು ವರ್ಷ ಆಯಿತು ನಾನು ಸಾಕಿ 7 ಹಸು ಐತೆ, 7 ಹಸು ಮಾಡ್ಕೊಂಡಿದ್ದೀನಿ.
ನೀವು ನಿಮ್ಮ ಅಣ್ಣ ಒಟ್ಟಿಗೆ ಸೇರಿ ಮಾಡ್ಕೋತಾ ಇರೋದಾ?
ಮೇಡಮ್ ಇಲ್ಲ, ನಮ್ಮ ಅಣ್ಣ ಆಟೋ ಐತೆ, ಬಾಡಿಗೆ ಹೋಯ್ತಾರೆ. ನಾನು ನಮ್ಮ ತಂದೆ ಸೇರಿ ನೋಡ್ಕೊತಿದ್ದೀವಿ.
ನೀವೀಗ ಹಾಲು ಡೇರಿ ಕೊಡ್ತಾ ಇದ್ದೀರಾ ಅಥವಾ ಊರಿಗೆಲ್ಲನೂ ಕೊಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ನಾವು ಡೈರಿಗೆ ಮಾತ್ರ ಹಾಕೋದು, ಊರಾಗ ಎಲ್ಲೂ ಕೊಡಲ್ಲ.
ಈಗ ಡೇರಿಗೆ ಎಷ್ಟು ಲೀಟರ್ ಹಾಲು ಕೊಡ್ತೀರಾ ನೀವು?
ದಿನ 25 ಲೀಟ್ರು, 2 ಟೈಮಿಂದ 50 ಲೀಟ್ರ್ ಹಾಲು ಹಾಕ್ತೀನಿ.
ಒಂದ್ ಲೀಟ್ರಿಗೆ ನಿಮಗೆ ಡೇರಿ ಅವ್ರ ಕಡೆಯಿಂದ ಎಷ್ಟು ಕೊಡ್ತಾರೆ?
ಮೇಡಮ್, ಇವಾಗ ನಮ್ಮ ಡೈರಿಯಲ್ಲಿ ಮಾಡಿರೋದು ಫ್ಲಾಟ್ ಪ್ರಕಾರ ಡಿಗ್ರಿ ಬಂದಂಗೆ 35, 38 ಆ ಥರ ಕೊಡ್ತಾರೆ.
ನಿಮಗೆ ಡೈರಿ ಕಡೆಯಿಂದ ಕೊಡ್ತಾ ಇರೋದು ಸಾಕಾಗ್ತಾ ಇದೆಯಾ?
ಮೇಡಮ್, ಸಾಕಾಗ್ತಾಯಿದೆ. 5 ರೂಪಾಯಿ ಕಾಸು ಅಂತ 3 ತಿಂಗಳಿಗೊಂದಪ್ಪ ಹಾಕ್ತಾರೆ.
ಗವರ್ಮೆಂಟ್ ಕಡೆಯಿಂದ ಏನಾದರೂ ಸಹಾಯ ನಿಮಗೆ?
ನಮ್ದು ಆ ಥರ ಏನಿಲ್ಲ. ಮಾಮೂಲಿ ಲೋನ್ ಕೊಡ್ತಾರೆ, ಮಾಮೂಲಿ 1.5 ಲಕ್ಷ ಕೊಡ್ತಾರೆ. ಇನ್ನು ಮುಂದಕ್ಕೆ ನಾವು ಬಂಡವಾಳ ಹಾಕಿ ಮಾಡಿದ್ದೀವಿ.
ಹಸುಗಳದೆಲ್ಲ ಆರೋಗ್ಯ ಹೆಂಗೆ? ಹುಷಾರೇನಾದ್ರೂ ತಪ್ಪಿದ್ರೆ ಊರಲ್ಲೇ ಡಾಕ್ಟರ್ ಇದ್ದಾರಾ?
ಮೇಡಮ್ ಇಲ್ಲ, ಇಲ್ಲೇ ಮೈಸೂರಿಂದ ಪ್ರಸಾದ್ ಅಂತ ಅವರೇ. ಫೋನ್ ಮಾಡಿದಾಗ ಪರಿಚಯ ಆಗೋರೆ, ಫೋನ್ ಮಾಡಿದಾಗ ಬರ್ತಾರೆ, ನೋಡ್ಬಿಟ್ಟು ಹೋಯ್ತಾರೆ.
ಡೇರಿ ಕಡೆಯಿಂದ ಏನಾದರೂ?
ಡೈರಿ ಕಡೆಯಿಂದ ಇದೆ, ಆದರೆ ನಮ್ಮೂರು ದೂರ ಅಲ್ವ, ಒಂದು ಸ್ವಲ್ಪ 3 ಕಿಲೋಮೀಟ್ರ್ ಆಗುತ್ತೆ, ಹಸ್ಗಳು ಇಟ್ಕೋಕ್ಕಾಗಲ್ಲ. ಅದರಿಂದ ಇಲ್ಲೇ ಮೈಸೂರಿಂದ ಬರ್ತಾರೆ.
ಹಸುಗೆಲ್ಲ ಮೇವು ಹೇಗೆ? ಆಚೆಯಿಂದ ತರ್ತೀರಾ ಅಥವಾ ಇಲ್ಲೇ ಮೇವಾಗುತ್ತಾ ಅದಕ್ಕೆ?
ಮೇಡಮ್, ನಾವು 30 ಕುಂಟೆಗೆ ಹಾಕಿದ್ದೀವಿ, ಇಟ್ಕಲ್ಲ, ನಾವು ಹೊರಗಡೆ ತಗ ಮೇಯಿಸ್ತೀವಿ.
ಅದಕ್ಕೆ ಟೈಮಿಂಗ್ಸ್ ಎಲ್ಲ ಏನಾದರೂ ಇದೆಯಾ ಹಸು?
ಮೇಡಮ್, ಇವಾಗ ಬೆಳಗ್ಗೆ ಹಾಲು ಕರ್ಬಿಟ್ಟು ಈಚೆ ಕಡೆ ಹಾಕಿದ್ರೆ 12 ಗಂಟೆ ಗಂಟೆ ಮೇವು ಹಾಕಲ್ಲ, 12 ಗಂಟೆ ಮೇಲೆ ಕಡೆ ಹಾಕ್ಬಿಟ್ಟು ಮೇವು ಹಾಕ್ತೀವಿ. ಇನ್ನು ಸಾಯಂಕಾಲ ತಿಂಡಿ ಕೊಟ್ಬಿಟ್ಟು ಹಾಲು ಕರಿತೀವಿ.
ನೀವೀಗ ಹಸುನ ಮಾರಬೇಕು ಅಥವಾ ತಗೋಬೇಕು ಅಂತಂದ್ರೆ ನೀವು ಹೇಗೆ ಮಾಡ್ತೀರಾ ಅದನ್ನ?
ಮೇಡಮ್, ಹಸು ಮಾರಬೇಕು ಅಂದರೆ ಅವಾಗೆ ಸಪ್ರೇಟ್ ಮಾರಬೇಕು ಅಂತಲೇ 3 ಹಸು ಇಟ್ಕೋತೀವಿ. ಇನ್ನು 3 ಹಸು ಕೊಡಲ್ಲ. ನಾವು ತಂದರೆ ಮಂಡ್ಯದಿಂದ ಅಲ್ಲಿ ಪರಿಚಯ ಆಗೋರೆ ಮಂಡ್ಯದಿಂದ ತರ್ತೀವಿ, ಇಲ್ಲ ಮೈಸೂರು, ಇಲ್ಲ ಪಟ್ಟಣದಿಂದ ತರ್ತೀವಿ.
ಈಗ ನೀವು ಹಸು ತಗೋಬೇಕು, ನಿಮಗೆ ಹೇಗೆ ಗೊತ್ತಾಗುತ್ತೆ ಹೆಂಗ್ ತಗೊಳ್ಳೋದು?
ಅಂತ?
ಮೇಡಮ್, ಮಂಡ್ಯದಲ್ಲಿ ದಳಳಿ ಅಂತ ಇದ್ದಾರೆ. ಏನಾರ ಹಸುಗಳು ಮಾರಾಟಕ್ಕಿದ್ರೆ ಫೋಟೋ ಕಳಿಸ್ತಾರೆ, ನಾವು ಹೋಯ್ತೀವಿ, ನೋಡ್ತೀವಿ. ನಮ್ಮ ಸಮಾಧಾನ ಆದರೆ ನಾವು ಇಟ್ಕೊ ಬರ್ತೀವಿ ಸರ್.
ಅಂದ್ರೆ ಈಗ ಹಸು ಕರ್ಕೊ ಬರೋದು ಎಲ್ಲ ಹೇಗೆ?
ಇಲ್ಲ, ಆ ಥರ ಏನಿಲ್ಲ, ನಾವೇ ಹೋಗೋದು, ಅಲ್ಲೇ ನೋಡೋದು, ಅವ್ರೇನು ಬರಲ್ಲ. ನಾವೇ ಹೋಗಿ ನೋಡಿ, ಆದರೆ ನಮ್ಗೆ ಇಷ್ಟ ಆಯಿತು ಅಂದರೆ ವ್ಯಾಪಾರ ಮಾಡಿ ತಗೊಬರ್ತೀವಿ.
ನೀವ್ ಹೆಂಗ್ ಕರ್ಕೊ ಬರ್ತೀರಾ ನೀವ್ ಹೋದ್ರಿ?
ನಾವೇನು ನಾವೇ ಅಲ್ಲಿರ್ತಾರೆ ದಳಳಿ, ಅವ್ರು ಕರ್ಕೊ ಹೋಯ್ತೀವಿ. ಅವರೇ ನಮ್ಮ ವ್ಯಾಪಾರ ಆಗಿದ್ರೆ ಅಲ್ಲಿಂದ ನಾವು ಆಟೋ ಮಾಡ್ಕೊ ಅಲ್ಲಿಂದ ಹಾಕ ಬರ್ತೀವಿ. ನಮ್ಮ ಹಸು ಬೇಕು ಅಂದರೆ ಅವ್ರು ಬಂದು ನೋಡ್ತಾರೆ, ಆದರೆ ವ್ಯಾಪಾರ ಮಾಡ್ಕೊ ತಗೋಯ್ತಾರೆ.
ಈಗ ನೀವು ಹಸು ತಗೋತಾ ಇರ್ಬೇಕಾದ್ರೆ ಏನೇನ್ ನೋಡ್ತೀರಾ ಅದ್ರಲ್ಲಿ?
ಮೇಡಮ್, ನಾವು ಹಸು ತಗೋಬೇಕಾದ್ರೆ ನೋಡೋದು ಜಾತಿ ಕುಲ ನೋಡ್ತೀವಿ, ಅಲ್ಲಾಗೈತೆ ಅಂತ ನೋಡ್ತೀವಿ, ಹಸುಗೆ ಎಷ್ಟು ಏಜ್ ಆಗೈತೆ ಎಲ್ಲ ತಿಳ್ಕೊತೀವಿ, ಹಾಲು ಎಷ್ಟು ಲೀಟ್ರ್ ಕರೀತೆ ಏನಂತ ಎಲ್ಲ ಕೇಳ್ತೀವಿ.
ನೀವೀಗ ಹಸು ತಗೋತಾ ಇರ್ಬೇಕಾದ್ರೆ ಅಥವಾ ಮಾರಾಟ ಮಾಡ್ಬೇಕಾದ್ರೆ ನಿಮಗೇನಾದ್ರೂ ಸಮಸ್ಯೆ ಆಗುತ್ತಾ?
ಮೇಡಮ್, ನಮ್ದೇನು ಪ್ರಾಬ್ಲಮ್ ಏನಿಲ್ಲ, ಬರ್ತಾರೆ ಅಂತ ಹಸ ಕೊಡ್ತೀವಿ. ನಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ದಳ್ಳಿಗಳು ಮಾಮೂಲಿ ಫೋನ್ ನಂಬರ್ ಇಸ್ಕೊಂಡು ಅವ್ರು ಫೋಟೋ ಕಳಿಸ್ತಾರೆ. ನಮ್ಗೆ ಒಪ್ಪೆ ಆಯಿತು ಅಂದರೆ ಹೋಗಿ ನೋಡ್ತೀವಿ.
ಈಗ ಅವ್ರು ನಿಮಗೆ ಕಳ್ಸಿರ್ಲಾರ್ದದ್ ಬಿಟ್ಟು ನಿಮಗೆ ಬೇರೆ ಕಡೆ ಯಾವ್ದಾದ್ರು ಹಸು ಚೆನ್ನಾಗಿದೆ ಅಂತ ಏನಾದ್ರು ಗೊತ್ತಾಯ್ತು, ಹಾಗೇನಾದ್ರೂ ಅವಾಗೇನು?
ಬೇರೆ ಕಡೆ ಅಂದರೆ ದಳ್ಳಿ ಇರ್ತಾರಲ್ಲ, ಲೊಕೇಶನ್ ಕಳಿಸ್ತಾರೆ, ನಾವು ಲೊಕೇಶನ್ ಪ್ರಕಾರ ಹೋಯ್ತೀವಿ.
ಸರ್, ಈಗ TFA ಅಂತ ಒಂದು ಆ್ಯಪ್ ಇದೆ. ಆ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಹಸುಗಳನ್ನ ಬೈ ಮಾಡೋದಿರ್ಲಿ ಅಥವಾ ಸೆಲ್ ಮಾಡೋದಿರ್ಲಿ ಮಾಡ್ಬೋದು ಅದರಲ್ಲಿ. ಆ್ಯಂಡ್ ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಹಸುದು, ಅಂದರೆ ಅದ್ರದ್ದು ಫೋಟೋ, ಅದ್ರದ್ದು ವಿಡಿಯೋ, ಅದು ಎಷ್ಟು ಹಾಲು ಕೊಡುತ್ತೆ ಅನ್ನೋದು, ಆ ಥರ ಎಲ್ಲ ಅಪ್ಲೋಡ್ ಮಾಡಿರ್ತಾರೆ. ಈಗ ಮಾರೋರು ಅವರು ಹಸುದು ಫೋಟೋ ಮತ್ತು ವಿಡಿಯೋ ಎಲ್ಲ ಹಾಕಿರ್ತಾರೆ. ಅದೇ ರೀತಿ ಈಗ ನೀವು ನಿಮ್ಮ ಹಸುನ ಮಾರಬೇಕು ಅಂತ ಅಂದ್ರೂ ನೀವು ಅದರಲ್ಲಿ ಫೋಟೋ ಅಥವಾ ವಿಡಿಯೋನ ಹಾಕ್ಬೋದು. ಈ ಆ್ಯಪಲ್ಲಿ ನೀವು ಡೈರೆಕ್ಟಾಗಿ ಸೆಲ್ಲರ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಫೀ ಇರಲಿ ಅಥವಾ ಬೇರೆ ಯಾವುದೂ ಫೀ ಕೂಡ ಇರೋದಿಲ್ಲ, ಅದು ಝೀರೋ ಚಾರ್ಜ್. ನೀವು ಕೂಡ ಈ ಆ್ಯಪ್ನ ಯೂಸ್ ಮಾಡಿ.
ಈ ಥರ ಅನುಕೂಲ ಆಗುತ್ತೆ ಅಂದರೆ ನಾನು ಆ್ಯಪ್ ಯೂಸ್ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕೊಕ್ಕರೆ ಹುಂಡಿ ವಿಜಯ್ ಅವರ ಡೈರಿ ಫಾರ್ಮಿಂಗ್ ಜರ್ನಿನ. ಇದೇ ರೀತಿ ಇನ್ನ ಇನ್ಫಾರ್ಮೇಷನ್ಗಾಗಿ TFA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ TFA ಆ್ಯಪ್ನ ಡೌನ್ಲೋಡ್ ಮಾಡಿ. ಧನ್ಯವಾದ.